ಯುವ ಪ್ರತಿಭೆಗಳಿಗೆ ಸ್ಟಾರ್ ಡೈರೆಕ್ಟರು, ಲಕ್ಕಿ ಡೈರೆಕ್ಟರು ಅಂತಲೇ ಹೇಳ್ಬೋದು. ಅದಕ್ಕೆ ಉದಾಹರಣೆಯೇ ನಮ್ಮ ದೀಪಿಕಾ ಪಡುಕೋಣ್ ಅವರು. ಅವರ ಚಲನಚಿತ್ರ ಐಶ್ವರ್ಯದಿಂದ ಅವ್ರು ಪಾದಾರ್ಪಣೆ ಮಾಡಿದ್ರು. ಬಟ್ ಅದಾದಮೇಲೆ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಹೆಸರನ್ನು ಗಳಿಸ್ಕೊಂಡಿದ್ದಾರೆ. ನಾನು ಸರ್ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಹೇಳ್ತಾರೆ ಕಲಾವಿದರು ನೀರು ಥರ ಇರಬೇಕು ಅಂದರೆ ನೀರು ಥರ ಇರಬೇಕು ಅಂತ. ಆದರೆ ಅವರು ಕಲ್ ಥರ ಇದ್ರೂ ಸರು ಒಂದು ಶಿಲ್ಪಿಯಾಗಿ ಆ ಕಲೆನ ಕೆತ್ತಿ ಆಚೆ ತರ್ತಾರೆ ಅಂತ ಹೇಳ್ಬೋದು. ನನ್ನ ವಿಚಾರದಲ್ಲೂ ಕೂಡ ಹಾಗೆ. ನನ್ನ ನಟನೆಯ ಅನುಭವ ಎಲ್ಲ ಬಂದಿದ್ದು ಧಾರಾವಾಹಿಯಿಂದ. ಆದರೆ ದೊಡ್ಡ ತೆರೆ ಮೇಲೆ ಸ್ವಲ್ಪ ಬದಲಾವಣೆಗಳನ್ನ ಮಾಡ್ಕೋಬೇಕಾಗಿತ್ತು. ಅದನ್ನು ತುಂಬ ನಯದಿಂದ, ತುಂಬ ಪೇಷನ್ಸ್ ಇಟ್ಕೊಂಡು ನನಗೆ ಹೇಳ್ಕೊಡ್ತಾ ಇದ್ರು. ಸೊ ಮೊದಲನೇದಾಗಿ ಅದಕ್ಕೆ ಕೃತಜ್ಞತೆಗಳನ್ನ ಅರ್ಪಿಸಲೇಬೇಕಾಗತ್ತೆ ಸರ್ಗೆ. ಆ್ಯಂಡ್ ಹಲವಾರು ಚಿತ್ರಗಳನ್ನ ಮಾಡಿದ್ದಾರೆ, ನಿಮಗೆ ಗೊತ್ತಿದೆ. ಹಲವಾರು ಪ್ರತಿಭೆಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಛಾಯಾ ಸಿಂಗ್ ಆಗಿರಲಿ, ವಸುಂಧರ ದಾಸ್ ಆಗಿರಲಿ, ರಿಚಾ ಚಡ್ಡಾ ಅವರಾಗಿರಲಿ, ಇಲಿಯಾನಾ ಅವರಾಗಿರಲಿ, ಸದಾ, ಇವರೆಲ್ಲರೂ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಕೊಂಡಿದ್ದಾರೆ. ಎಲ್ಲರದಕ್ಕೂ ಒಂದು ಹೆಸರು ಮಾಡ್ಕೋಬೇಕು ಅಂದರೆ ಮೊದಲನೇದಾಗಿ ಒಬ್ಬರು ವೇದಿಕೆ ನೀಡಬೇಕು. ಇವತ್ತು ಎಷ್ಟೋ ಜನ ಆಲ್ರೆಡಿ ಟ್ಯಾಲೆಂಟೆಡು ಅಥವಾ ಎಸ್ಟಾಬ್ಲಿಷ್ಡ್ ಕಲಾವಿದರಿಗೆ ವೇದಿಕೆ ನೀಡೋರೇ ಇಲ್ಲ. ಅಂಥದ್ರಲ್ಲಿ ಹೊಸಬ್ರಿಗೆ ವೇದಿಕೆ ನೀಡೋದು ನನ್ನ ಪ್ರಕಾರ ದೊಡ್ಡ ವಿಚಾರ. So thank you so much sir. ಇವತ್ತು ನಿಮ್ಮಿಂದ ನಮ್ಮ ಚಲನಚಿತ್ರದ ಇಂಡಸ್ಟ್ರಿ ಏನಿದೆ ಅದು ಒಂದು ಮಟ್ಟಕ್ಕೆ ಬೆಳೀತಾ ಇದೆ. ಸೊ ನಿಮಗೆ thanks ಹೇಳಬೇಕು ಅದಕ್ಕೆ. ಆ್ಯಂಡ್ ಅವರ ನನ್ನ ಫೇವ್ರೆಟ್ ಹಾಡುಗಳಿರುವಂತಹ ಚಿತ್ರ ಐಶ್ವರ್ಯ ಆಗಿರಲಿ, ಅಥವಾ lankesh ಪತ್ರಿಕೆ ಆಗಿರಲಿ, Dev son of Muddegowda, love you Alia, Hindi cinema ಕೂಡ ಮಾಡಿದ್ರು. ಎಲ್ಲ ಸಿನಿಮಾ ಕೊಡುಗೆಗಳನ್ನ ಸಿನಿಮಾ ರಂಗಕ್ಕೆ ನೀಡಿದ್ದಾರೆ. ಕಲೆಯನ್ನು ಇಷ್ಟಪಡೋರು, ಸಿನಿಮಾನ ಇಷ್ಟಪಡೋರು, ಕನ್ನಡಿಗರು ಅವರನ್ನು ಮೆಚ್ಕೊಂಡಿದ್ದಾರೆ. ಅವರ ಚಿತ್ರದಲ್ಲಿ ನಂದೂ ಒಂದು ಪಾತ್ರ ಇದೆ. ಅಂದರೆ ಅವರ gowri ಸಿನಿಮಾದಲ್ಲಿ ನಾನು ಸಮರ್ ಜೊತೆ ನಾನು ನಟಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ನನಗೆ ತುಂಬ ಖುಷಿ ಕೊಡುವಂಥ ವಿಚಾರ. ಯಾಕಂದರೆ ಇದು ಯಾವತ್ತೂ ನನಗೆ ನನ್ನ ಮೊದಲನೇ ಸಿನಿಮಾ ನಾನು ಹೊರಗ್ನೋಳು ಅಂತ ಅನ್ನಿಸ್ಲೇ ಇಲ್ಲ. ನನಗೆ ಎಲ್ಲರ ಜೊತೆ ವರ್ಕ್ ಮಾಡಬೇಕಾದ್ರೆ, ಎಸ್ಪೆಷಲಿ ಸರ್ ಆ್ಯಂಡ್ ಸಮರ್ ಜೊತೆ ವರ್ಕ್ ಮಾಡಬೇಕಾದ್ರೆ ಒಂದು ಕುಟುಂಬದ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೀನಿ ಅನ್ನೋಷ್ಟು ಎನ್ವೈರ್ನ್ಮೆಂಟು, ಆ ವಾತಾವರಣ ಎಲ್ಲ ಅಷ್ಟು ಖುಷಿಯಿಂದ ಇರೋದು. ಸೊ ಇವತ್ತು ನನಗೆ ಇವತ್ತು ಇಲ್ಲಿ ನಿಂತು ಇಷ್ಟೆಲ್ಲ ಮಾತಾಡಿದ್ದೀನಿ ಅನ್ನೋದೇ ಖುಷಿ ಕೊಡುವಂಥ ವಿಚಾರ. ನನಗೂ ಸರ್ ಬಗ್ಗೆ ಹೇಳಬೇಕು ಅಂದರೆ ಅವರ ಪ್ರಶಸ್ತಿಗಳನ್ನೇ ಅವ್ರ ಒಂದು ಏನಂತಾರೆ ಅವರ ವ್ಯಾಲ್ಯೂನ ಎತ್ತಿ ಹಿಡಿಯುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಅವರ ಮೊದಲನೇ ಸಿನಿಮಾ ತುಂಟಾಟಕ್ಕೇನೆ ಅವರಿಗೆ ವಿ ಶಾಂತಾರಾಮ್ ಪ್ರಶಸ್ತಿ ಬಂದಿತ್ತು, ಶಂಕರ್ನಾಗ್ ಪ್ರಶಸ್ತಿ ಬಂದಿತ್ತು. ಅಷ್ಟೇ ಅಲ್ದಿರ ಮೊನಾಲಿಸಾ ಚಿತ್ರಕ್ಕೆ ಅವ್ರಿಗೆ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಬಂದಿತ್ತು ಹಾಗೂ ಬೆಸ್ಟ್ ಡೈರೆಕ್ಟರ್ ಕೂಡ ಅವಾರ್ಡ್ ಪಡ್ಕೊಂಡಿದ್ದಾರೆ. ಸೊ ಇನ್ನೂ ಒಂದಷ್ಟು ಪ್ರಶಸ್ತಿಗಳು ನಿಮ್ಮ ಪಾಲಾಗಬೇಕು Gowri ಚಿತ್ರದಿಂದ ಅಂತ ನಾನು ಆಶಿಸ್ತೀನಿ ಸರ್.
ಇದು ನಿಮ್ಮ ತಂದೆಯವರು lankesh.